ಹಾಯ್ ಎಲ್ಲರಿಗೂ, welcome back to my channel. ಇವತ್ತು ನಾನು ಹಾಲು, ಮೈದಾ, ಸಕ್ಕರೆಯನ್ನು ಬಳಸದೆ ಒಂದು ಅದ್ಭುತವಾದ ರುಚಿಯುತವಾದ ಪ್ರೋಟೀನ್ ಭರಿತ ಹೆಲ್ತಿಯಾದ ಉಂಡೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಟೇಸ್ಟಿ ಲಡ್ಡು ಮಾಡೋದು ಹೇಗೆ ಅಂತ ನೋಡೋದಕ್ಕಿಂತ ಮುಂಚೆ ಈ ಲಡ್ಡುವಿನಲ್ಲಿ ಬಳಸಿರುವಂತಹ ಇಂಗ್ರೀಡಿಯೆಂಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಇದು ಎಲ್ಲ ಬೇಳೆ ಕಾಳುಗಳು ಹಾಗೂ ಸಿರಿಧಾನ್ಯಗಳನ್ನು ಬಳಸಿ ಮಾಡಿರುವಂತಹ ಒಂದು ಹೈ Protein malt ಆಗಿದೆ. ಇದು ನೀವು ಯಾವುದೇ ಸ್ಟೋರ್ನಲ್ಲಿ ಹೋದ್ರೂ ಸಿರಿಧಾನ್ಯಗಳ malt ಅಂತ ಖರೀದಿಸಬಹುದು. ಹಾಗೆ ಇದು ಜಿನ್ನಿ, ಮನ್ನಾ ಹೆಲ್ತ್ ಮಿಕ್ಸ್ ಆ ಥರ ಬೇರೆ ಬೇರೆ ಬ್ರ್ಯಾಂಡ್ನಲ್ಲಿ ಸಿಗ್ತಾ ಇದೆ. ಹಾಗೆ ಅಂಗನವಾಡಿನಲ್ಲಿ ಕೊಡುವಂತಹ Protein malt ಇರುತ್ತಲ್ವ, ಅದರಿಂದನೂ ಸಹ ಈ ಉಂಡೆಗಳನ್ನು ಮಾಡಬಹುದು. ಇದರಲ್ಲಿ ಎಲ್ಲ ಸಿರಿಧಾನ್ಯಗಳು ಇರೋದ್ರಿಂದ ಬೇರೆ ಏನೂ ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಬನ್ನಿ ಈಗ ಈ ಪ್ರೋಟೀನ್ ಭರಿತ ಈ ಉಂಡೆಗಳನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೀವು ಮಾಲ್ಟನ್ನು ಹೊರಗಡೆಯಿಂದ ತಂದಿದ್ರೂ ಸಹ ಅಥವಾ ಮನೆಯಲ್ಲೇ ಮಾಡಿದರೂ ಸಹ ಬರೀ ಗಂಜಿ ಮುದ್ದೆ ಮಾಡಿ ತಿನ್ನೋದಕ್ಕೆ ಆಗೋದಿಲ್ಲ, ಅಥವಾ ಗಂಜಿ ಮಾಡ್ಕೊಂಡು ಕುಡಿಯೋದಕ್ಕೂ ಆಗೋದಿಲ್ಲ. ಅದನ್ನು ಬೇರೆ ಬೇರೆ ಥರ ಹೊಸ ಹೊಸ ಥರ ಮಾಡಿದರೆ ಮಕ್ಕಳು ಸಹ ಇದನ್ನು ತಿಂತಾರೆ, ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಗಂಜಿ ಕುಡಿ ಅಂದರೆ ಕುಡಿತಾರಾ ಇಲ್ಲ. ಅದಕ್ಕೆ ಈ ಥರ ಒಂದು ಹೊಸ ಹೊಸ ರೆಸಿಪಿಗಳನ್ನು ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ ಹಾಗೂ ಇಷ್ಟಪಟ್ಟು ತಿಂತಾರೆ. ಇದನ್ನು ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಹೊಟ್ಟೆ ತುಂಬುವಂತಹ ಒಂದು malt ಉಂಡೆ ಅಂತಲೂ ಹೇಳ್ಬಹುದು ನಾವು. ಮಕ್ಕಳಿಗೆ ಸಂಜೆ ಟೈಮು ಹೊಟ್ಟೆ ಹಸಿಯುವಾಗ ಇದನ್ನು ಒಂದು ಉಂಡೆ ತಿಂದ್ರೂ ಸಹ ತುಂಬ ಎನರ್ಜೆಟಿಕ್ ಆಗೂ ಇರ್ತಾರೆ ಅವರು. ಶುಗರ್ ಇರೋರು ಸಹ ತುಂಬಾ ನಿಶ್ಚಿಂತೆಯಿಂದ ಇದನ್ನು ತಿನ್ನಬಹುದು. ತುಂಬ ಚೆನ್ನಾಗಿರುತ್ತೆ ಇದು. ಯಾವುದೇ ರೀತಿ malt ಅಂತಲೇ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಈ ಥರ ಟ್ರೈ ಮಾಡಿ ಕೊಡಿ. ಮಾಲ್ಟಿಂದ ಒಂದು ಅದ್ಭುತವಾದ ಲಡ್ಡುವನ್ನು ಮಾಡಿ ನಿಮ್ಮ ಮಕ್ಕಳಿಗೆ, ಮನೆಯವರಿಗೆ ತಿನ್ನಿಸಿ. ಹಾಗೆ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬಾಣಲೆಯಲ್ಲಿ 1 ಕಪ್ಪಷ್ಟು ತುಪ್ಪನ ಹಾಕಬೇಕು. ಅಂದರೆ ನಾನು 3ರಿಂದ 4 ಚಮಚ ತೊಗೊಂಡಿದ್ದೀನಿ ದೊಡ್ಡ ಚಮಚದಿಂದ. ಅದು ಸ್ವಲ್ಪ ಬಿಸಿ ಆದ ಮೇಲೆ ಗೋಡಂಬಿ ದ್ರಾಕ್ಷಿಗಳನ್ನು ಹಾಕಿ ಸ್ವಲ್ಪ ಹುರ್ಕೊಬೇಕು. ಇದು ಜಾಸ್ತಿ ಮೆಲ್ಟ್ ಆಗೋದು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ಗ್ಯಾಸ್ ಫ್ಲೇಮ್ನ ಲೋ ಆಗೇ ಇಟ್ಟಿರಿ, ತುಂಬ ಜಾಸ್ತಿ ಹೈ ಫ್ಲೇಮ್ ಮಾಡೋಕ್ಕೆ ಹೋಗಬೇಡಿ. ಈಗ 1 ಕಪ್ಪಷ್ಟು ನಾನು ಪ್ರೋಟೀನ್ ಪೌಡ್ರನ್ನ ಹಾಕ್ತಾಯಿದ್ದೀನಿ.
ಅದನ್ನು ತುಪ್ಪದಲ್ಲೇ ಚೆನ್ನಾಗಿ ಹುರ್ಕೊಬೇಕು. ಇದನ್ನು ತುಪ್ಪದಲ್ಲಿ ಅದು ಹುರ್ಕೊತಾ ಇದ್ದರೆ ಎಷ್ಟು ಚೆನ್ನಾಗಿದೆ ಅಂದರೆ ಅದು ಘಮ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಗಂಜಿ ಕುಡಿದು ಬೋರಾಗಿದ್ದರೆ ಅಥವಾ ಬರೀ ಮುದ್ದೆನೇ ತಿಂದು ಬೋರಾಗಿದ್ದರೆ ಈ ಥರ ನೀವು ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಇದೊಂಥರ ಡಿಫ್ರೆಂಟಾಗೂ ಇರುತ್ತೆ, ಮಕ್ಕಳಿಗೆ ಹೊಸ ರುಚಿ ಥರನೂ ಅನಿಸುತ್ತೆ. ನೋಡಿ, ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಸ್ವಲ್ಪ ಕೆಂಪಗಾಗೋ ತನಕ ಅದನ್ನು ಹುರ್ಕೊಬೇಕು ಇವಾಗ. ಇದಾದಮೇಲೆ 1 ಕಪ್ಪಷ್ಟು ನಾನು ಕಾಯಿ ತುರಿನೂ ಹಾಕ್ತಾಯಿದ್ದೀನಿ. ಕಾಯಿ ತುರಿನೂ ಹಾಕೊಬೋದು ಅಥವಾ ಕೊಬ್ಬರಿ ತುರಿನೂ ಹಾಕೋಬಹುದು. ಇದನ್ನು ಹಾಕಿಬಿಟ್ಟು ಒಂದು 5 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಹೈ ಫ್ಲೇಮ್ನಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಕೈ ಆಡಿಸೋದನ್ನು ನಿಲ್ಲಿಸಬಾರ್ದು. ಈಗ ನೋಡಿ, ಈ ಥರ ಹುರ್ಕೊತಾ ಇರಬೇಕು. ನೋಡಿ, ಕಲರೆಲ್ಲ ಚೆನ್ನಾಗಿ ಚೇಂಜ್ ಆಗಿದೆ. ನಿಮಗೆ ಗೊತ್ತಾಗುತ್ತೆ ಆ ಘಮದಲ್ಲಿ ತುಂಬಾ ಚೆನ್ನಾಗಿ ಡಿಫ್ರೆಂಟ್ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ಇದು ಮಾಡ್ತಾಯಿದ್ರೆ ಮನೆಗೆಲ್ಲ ಘಮ ಘಮ ಅಂತ ಅಂತ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನೆಲ್ಲ ಸಪ್ರೇಟಾಗಿ ತಗೊಂಡು ಈಗ ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ಬೆಲ್ಲನ ಹಾಕಿದ್ದೀನಿ. ಬೆಲ್ಲವನ್ನು ಹಾಕಿ ಇದಕ್ಕೆ ಅದೇ ಕಪ್ಪಿನಿಂದ 1 ಕಪ್ಪಷ್ಟು ನೀರನ್ನು ಹಾಕಬೇಕು. ಮೊದಲೇ ಹೇಳ್ದ ಹಾಗೆ ಇದರಲ್ಲಿ ಯಾವುದೇ ರೀತಿಯ ಸಕ್ಕರೆ ಆಗಲಿ ಹಾಲಾಗಲಿ ಏನೂ ಬಳಸಿಲ್ಲ. ಇದರಲ್ಲಿ ಬೆಲ್ಲದಲ್ಲೇ ಮಾಡ್ತಾ ಇರೋದ್ರಿಂದ ಇದು ರುಚಿನೂ ಹೆಚ್ಚಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಶೀತ ಆಗೋದಿಲ್ಲ, ಏನಿಲ್ಲ, ಮಕ್ಳಿಗೂ ಆರಾಮಾಗಿ ಕೊಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಮಾಡಿ ನೋಡಿ ನೀವು ಒಂದ್ಸತಿ. ಈಗ ಬೆಲ್ಲ ಕರಗ್ತಾ ಇದೆ. ಈಗ ಬೆಲ್ಲ ಕರಗಾದ ಮೇಲೆ ಇದಕ್ಕೆ 1 ಚಮಚದಷ್ಟು ತುಪ್ಪನ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನೂ ಸಹ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿದ್ಮೇಲೆ ನೋಡಿ, ಈ ಥರ ಬಬಲ್ಸ್ ಬರುವಾಗ ನೋಡಿ, ಈ ಥರ ಬಬಲ್ಸ್ ಬರಬೇಕು. ಆಗ ಈ ಹುರ್ಕೊಂಡಿರುವಂತಹ ಪುಡಿ ಏನಿದೆ, ಈ ಪ್ರೋಟೀನ್ ಪೌಡ್ರನ್ನ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಬೇಕು. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಈ ಥರ ಚೆನ್ನಾಗೆ ಕಲಿಸ್ಕೊಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡಿ, ಇದನ್ನು ಒಂದು 5ರಿಂದ 10 ನಿಮಿಷಗಳ ಕಾಲ ಇದನ್ನು ಹುರ್ಕೊಬೇಕಿನ್ನು. ಯಾಕಂದರೆ ಇದು ತಳ ಹಿಡ್ಕೋಬಾರ್ದು, ಹಲ್ವಾ ಥರ ಆಗಬೇಕು ಇದು. ಅಷ್ಟು ಚೆನ್ನಾಗಿ ಇದನ್ನು ಒಂದು 10 ನಿಮಿಷಗಳ ಕಾಲ ಈ ಥರ ಕೈಯಾಡಿಸ್ತಾ ಇರಬೇಕು. ಇದು ನೀವು ಮಾಡಿಬಿಟ್ಟು ತಿಂದರೆ ನಿಮಗೆ ಗೊತ್ತಾಗುತ್ತೆ ಇದ್ರ ಟೇಸ್ಟ್ ಹೇಗಿದೆ ಅಂದರೆ. ಈ ಥರ ಲಡ್ಡುನ ನಾನು ಯಾವತ್ತೂ ತಿಂದಿರಲಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಬಿಸಿ ಬಿಸಿಯಾಗಿ ಹಿಂಗೆ ಕೊಟ್ಟರೆ ತುಂಬ ಹಲ್ವಾ ಥರ ಬಾಯಲ್ಲಿ ಇಟ್ಕೊಂಡ್ರೆ ಹಂಗೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿತ್ತು.
ನೋಡಿ, ಈಗ ತಳ ಹಿಡ್ಕೊತಾ ಇಲ್ಲ. ಈ ಥರ ಒಂದು ನಾನು ಈ ಥರ ಮಾಡಿ ಒಂದು 7-8 ನಿಮಿಷಗಳಾಗಿದೆ. ಈಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ನೋಡಿ, ಈಗ ಎಷ್ಟು ಸಾಫ್ಟಾಗಿದೆ ಅಂದರೆ ನೋಡಿ, ಅದು ನೋಡ್ತಾ ಇದ್ರೇ ಹಲ್ವ ಬಾಯಲ್ಲಿ ಹಾಕೊಬೇಕು ಅನ್ನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಇವತ್ತು ತಣ್ಣಗಾಗಿದೆ. ಈಗ ನಾನು ಇದನ್ನು ಉಂಡೆಗಳ ಥರ ಮಾಡ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿರುವಂತಹ ಉಂಡೆ, ಅದು ನೀವು ಕಂಡುಹಿಡಿಯೋದಕ್ಕೆ ಆಗಲ್ಲ ಇದು ಯಾವುದರಿಂದ ಮಾಡಿದ್ದಾರೆ, ಈ ಲಡ್ಡು ಯಾವುದರಿಂದ ಮಾಡಿದ್ದಾರೆ ಅಂತ. ತುಂಬಾ ಅದ್ಭುತವಾಗಿ ತುಂಬಾ ಚೆನ್ನಾಗಿರುತ್ತೆ. ಎಂಥವರು ಸಹ ಇದನ್ನು ತಿನ್ನೋದಕ್ಕೆ ಇಷ್ಟಪಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ನಾನು ಮೊದಲು ಇದನ್ನು ಉಂಡೆಗಳ ಥರ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಇದಕ್ಕೆ ತುಪ್ಪ ಹಾಕಿರೋದ್ರಿಂದ ಆ ತುಪ್ಪದ ಘಮ ತುಂಬ ಚೆನ್ನಾಗಿದೆ. ಈಗ ಕೊನೆಯದಾಗಿ ನಾನು ಇದರ ಮೇಲೆ ಸ್ವಲ್ಪ ಗಸಗಸೆಯನ್ನು ಹಾಕ್ತಾಯಿದ್ದೀನಿ. ಗಸಗಸೆ ತುಂಬ ಮೈಗೆ ಒಳ್ಳೇದಲ್ವ, ಅದಕ್ಕೋಸ್ಕರ ರಾತ್ರಿ ಹೊತ್ತು ಸ್ವಲ್ಪ ಗಸಗಸೆನ ತಿಂದು ಮಲ್ಕೊಂಡ್ರೆ ಒಳ್ಳೆ ನಿದ್ದೆ ಬರುತ್ತೆ ಅಂತಾರೆ. ನಾನು ಈ ಉಂಡೆಗಳ ಮೇಲೆ ಸ್ವಲ್ಪ ಗಸಗಸೆನ ಹಾಕ್ತಾಯಿದ್ದೀನಿ. ಅದು ನೋಡೋದಕ್ಕೇ ತುಂಬಾ ಚೆನ್ನಾಗಿರ್ತಾ ಇದೆ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಆಲ್ ಅನ್ನೋ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿ. ನಿಮಗೆ ಈ ಥರ ಮೇಲೆ ಬೇಡ, ಬೇರೆ ಥರ ಮಾಡಬೇಕು ಅಂದರೆ ಈ ಥರ ಉಂಡೆಗಳನ್ನು ಮಾಡಿಕೊಂಡು ನೀವು ಫುಲ್ಲು ಬೇರೆ ಥರ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಆ ಥರನೂ ಮಾಡ್ಕೊಬಹುದು. ಈಗ ಒಂದು ಮುರಿದು ತೋರಿಸ್ತಾ ಇದ್ದೀನಿ ನೋಡಿ. ಅದು ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಎಷ್ಟು ಚೆನ್ನಾಗಿದೆ. ಒಳಗಡೆ ಸಾಫ್ಟ್ ಖೋವಾ ಥರ ಇದೆ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಆಗಿ.
ಹಾಗೆ ನೀವು ಇದನ್ನು ಟ್ರೈ ಮಾಡಿ ಹಾಗೂ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಸಿರಿಧಾನ್ಯಗಳ ಗಂಜಿನ ಕುಡಿಯೋದಕ್ಕೆ ಅಥವಾ ಅಂಗನವಾಡಿಯಲ್ಲಿ ಕೊಡುವಂತಹ ಒಂದು ಮಾಲ್ಟಿನ ಗಂಜಿ ಕುಡಿಬೇಕಂದ್ರೆ ಬೇಜಾರಾಗುತ್ತೆ. ಆಗ ಆ ಸಮಯದಲ್ಲಿ ನಾವು ಈ ಥರ ಉಂಡೆಗಳನ್ನು ಮಾಡಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಸಹ ಇದನ್ನು ಆರಾಮಾಗಿ ತಿಂತಾರೆ. ಇನ್ನೊಂದು ಮೆಥಡಲ್ಲಿ ತೋರಿಸ್ಬೇಕಂದ್ರೆ ಈ ಥರ ಉಂಡೆಗಳ ಥರ ಮಾಡಿಕೊಂಡು ಒಂದು ಕಪ್ಪನಲ್ಲಿ ಗಸಗಸೆನ ತೊಗೊಂಡು ಈ ಥರ ಫುಲ್ಲು ಹೀಗೆ ಹಾಕ್ಬಿಟ್ಟು ನಾವು ಉಂಡೆ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಫುಲ್ಲು ಗಸಗಸೆಗಳು ಕವರ್ ಆಗುತ್ತೆ. ಗಸಗಸೆಯಿಂದ ಕವರ್ ಆಗಿರುವಂತಹ ಉಂಡೆಗಳಾಗಿದೆ. ಹಾಗೂ ಮಾಡ್ಕೊಬೋದು ನೀವು, ಹೀಗೂ ಮಾಡ್ಕೊಬೋದು. ನೋಡ್ತಾ ಇದ್ದರೆ ಡ್ರೈ ಜಾಮೂನ್ ಥರ ಕಾಣ್ತಾ ಇದೆ ನೋಡಿ. ನೋಡ್ತಾ ಇದ್ದರೆ ಹಂಗೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು.